ಯಾರಿಗೆ ಅಂತ ಹೇಳುವಂಥದ್ದು ಇದೀಗ ನಮ್ಮ ವಿನಯಣ್ಣ ಹೇಳಿದಾಗೆ ಇದು ಕೇವಲ ಹಿಂದೂಗಳ ಮೇಲೆ ಸವಾರಿ ಮಾಡಲಿಕ್ಕೆ ಮಾತ್ರ ಈ ಜಾತ್ಯತೀತ ಅನ್ನುವಂತಹ ಶಬ್ದವನ್ನು ಬಳಕೆ ಮಾಡ್ತಾರೆ. ಇದೀಗ ನಿನ್ನೆಯ ಎರಡು ಘಟನೆಗಳು ನನಗೆ ಆಶ್ಚರ್ಯ ಆಗ್ತಾ ಇದೆ. ಒಂದು, ನಮ್ಮ ಈ ಹಿಂದೂಗಳಿಗೆ ಇರುವಂತಹ ಒಂದು ಏಕೈಕ ರಾಷ್ಟ್ರ ಈ ಭಾರತ ದೇಶದಲ್ಲಿ ನಮ್ಮ ಮೆರವಣಿಗೆ ಮಾಡುವಾಗ, ನಮ್ಮ ಗಣೇಶನ ಮೆರವಣಿಗೆ ಮಾಡುವಾಗ ನಮ್ಮ ಮೇಲೆ ಹಲ್ಲೆ ಆಗ್ತದೆ, ನಮ್ಮ ಒಂದು ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೀತದೆ, ನಮ್ಮ ಅಂಗಡಿಗಳನ್ನು ಸುಟ್ಟು ಹಾಕ್ತಾರೆ ಅಂತ ಹೇಳುವಂಥದ್ದು ನಮಗೆ ಬಹಳ ಒಂದು ನೋವಿನ ಸಂಗತಿ ಅಂತ ಹೇಳ್ಬೋದು. ಈ ನಾವು ಬಹುಸಂಖ್ಯಾತರಿರುವಂತಹ, ಹಿಂದೂಗಳು ಬಹುಸಂಖ್ಯಾತರಿರುವಂತಹ ಈ ದೇಶದಲ್ಲಿ ನಮಗೆ ಈ ರೀತಿ ಆದರೆ, ಹಾಗಿದ್ರೆ ಅಲ್ಲಿ ಬಾಂಗ್ಲಾದಲ್ಲಿ ಏನು ಅನುಭವಿಸಬೇಕು ನಮ್ಮವರು? ಬಾಂಗ್ಲಾದಲ್ಲಿ ನಿನ್ನೆಯ ಇನ್ನೊಂದು ಘಟನೆ ಅಂದರೆ, ಬಾಂಗ್ಲಾದೇಶದಲ್ಲಿ ಒಂದು ಸರ್ಕಾರದ ಒಂದು ಆರ್ಡರ್ ಬಂತು, ಆದೇಶ ಬಂತು. ಹಿಂದೂಗಳ ಅಲ್ಲಿ ಮುಸಲ್ಮಾನರ ನಮಾಜ್ ಅಥವಾ ಅಲ್ಲಿ ಆಜಾನು ಕೂಗುವಂಥ ಸಂದರ್ಭದಲ್ಲಿ ಯಾವುದೇ ಹಿಂದೂಗಳ ಪೂಜೆ ಪುರಸ್ಕಾರಗಳು ನಡಿಬಾರ್ದು ಅನ್ನುವಂಥ ಒಂದು ಆದೇಶ ಅಲ್ಲಿನ ಸರ್ಕಾರ ಮಾಡಿತು. ಹಾಗಿದ್ರೆ ಬಾಂಗ್ಲಾದಲ್ಲಿ ಮಾಡ್ತಿರುವಂಥದ್ದನ್ನು ಖಂಡಿಸಲಿಕ್ಕೆ ಇಲ್ಲಿ ಯಾವುದೇ ಜಾತ್ಯತೀತವಾದಿಗಳಿಲ್ಲ. ಆದರೆ ನಮ್ಮ ದೇಶದಲ್ಲಿ ಆಗ್ತಿರುವಂಥ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಿರುವಂಥ ಸಂದರ್ಭದಲ್ಲಿ ಅವರು ಸುಮ್ಮನಿರ್ತಾರೆ. ಒಂದು ವೇಳೆ ಒಬ್ಬ ಮುಸಲ್ಮಾನ ವ್ಯಕ್ತಿಗೆ ಯಾವುದೇ ಒಂದು ಸಣ್ಣ ಅವನ ತಪ್ಪಿನಿಂದ ಯಾವುದಾದ್ರೂ ತೊಂದರೆ ಆದರೂ ಕೂಡ ಅದನ್ನು ಖಂಡಿಸಲಿಕ್ಕೆ ಬಹಳಷ್ಟು ಜನ ಮುಂದೆ ಬರ್ತಾರೆ, ಇವರ ನಾಲಿಗೆಲ್ಲ ಹರಿಬಿಡ್ತಾರೆ. ಆದರೆ ಹಿಂದೂಗಳಿಗೆ ಯಾವುದೇ ಒಂದು ನೋವಾದರೂ ಕೂಡ ಕೇಳಲಿಕ್ಕೆ ಈ ಜಾತ್ಯತೀತವಾದಿಗಳು ಎಲ್ಲಿದ್ದಾರೆ ಅಂತ ಹೇಳುವಂಥದ್ದು ನಮಗೆ ಒಂದು ಪ್ರಶ್ನೆ ಆಗಿ ಮೂಡ್ತಾ ಇದೆ. ನಮಗೆ ಈ ಬಹುಸಂಖ್ಯಾತರು ಎನಿಸಿರುವಂತಹ ಹಿಂದೂಗಳ ಮೇಲೆ ಅಲ್ಲಿ ಓವೈಸಿ ಏನೇನೋ ಮಾತಾಡ್ತಾನೆ. ಮೊನ್ನೆ ತಾನೇ ಒಂದು ವಿಡಿಯೋದಲ್ಲಿ, ಒಂದು ಭಾಷಣದಲ್ಲಿ ಅವ ಹಿಂದೂಗಳ ಬಗ್ಗೆ ತುಚ್ಛವಾಗಿ ಮಾತಾಡುವಂತ ಕೆಲಸವನ್ನು ಮಾಡ್ತಾನೆ. ಈ ದೇಶದ ಪ್ರಧಾನಿಯ ಬಗ್ಗೆ ಕೂಡ ಹೀನಾಯವಾಗಿ ಮಾತಾಡ್ತಾನೆ. ಅಂದ್ರೆ ಈ ವಾಕ್ ಸ್ವಾತಂತ್ರ್ಯ ನಾವು ಯಾಕೆ ಅವರಿಗೆ ಕೊಟ್ಟಿದ್ದೇವೆ? ನಮ್ಮ ಹಿಂದೂಗಳು ಏನಾದರೂ ಅವನ ಈ ಹಿಂದಿನ ಮಾತಿನಲ್ಲಿ ಕೇವಲ ಒಂದು ಪೊಲೀಸರು, ಈ ದೇಶದ ಪೊಲೀಸರು ಅಥವಾ ರಕ್ಷಣಾ ವ್ಯವಸ್ಥೆ.
ನಾಗಮಂಗಲದಲ್ಲಿ ಗಣೇಶನ ವಿಸರ್ಜನಾ ಶೋಭಾಯಾತ್ರೆ ಹಾದು ಹೋಗುವಂತ ಸಂದರ್ಭದಲ್ಲಿ ಅದು ಅಲ್ಲಿನ ದರ್ಗಾದ ಎದುರುಗಡೆ ಬಂದಾಗ ಅದನ್ನು ತಡೆದು ನಿಲ್ಲಿಸಿ ಯಾವುದೇ ವಾದ್ಯಗಳನ್ನು ನುಡಿಸಬಾರದು ಅನ್ನುವಂತಹ ಒತ್ತಡವನ್ನ ಅಲ್ಲಿನ ಕೆಲವಷ್ಟು ಪುಂಡ ಮುಸಲ್ಮಾನರು ಮಾಡಿದಂಥ ಸಂದರ್ಭದಲ್ಲಿ ಮಾಮೂಲಿ ದಾರಿಯಲ್ಲೇ ನಮ್ಮ ವಿಸರ್ಜನಾ ಶೋಭಾಯಾತ್ರೆಯನ್ನ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅತ್ಯಂತ ಪೂರ್ವಯೋಜಿತವಾಗಿ ಆ ಮೆರವಣಿಗೆ ಮೇಲೆ ಕಲ್ಲುಗಳನ್ನು ಬಿಸಾಡಿರುವಂಥದ್ದು, ಚಪ್ಪಲಿಗಳನ್ನು ತೂರಿರುವಂಥದ್ದು ಮತ್ತು ಆ ನಂತರದಲ್ಲಿ ಅದರ ವಿರುದ್ಧ ಗಣೇಶನ ವಿಸರ್ಜನಾ ಶೋಭಾಯಾತ್ರೆಯನ್ನು ನಿಲ್ಲಿಸಿ ಪೊಲೀಸ್ ಸ್ಟೇಷನ್ನ ಎದುರುಗಡೆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಈ ಕಡೆಗೆ ಪೆಟ್ರೋಲ್ ಬಾಂಬ್ಗಳನ್ನು ಹಾಕುವ ಮೂಲಕ, ಬೈಕ್ಗಳಿಗೆ ಬೆಂಕಿ ಹಚ್ಚುವ ಮೂಲಕ, ನಮ್ಮ ಹಿಂದೂ ಅಂಗಡಿಗಳಿಗೆ ಬೆಂಕಿ ಹಚ್ಚುವ ಮೂಲಕ ದಾಂಧಲೆಯನ್ನು ಎಬ್ಬಿಸಿ ಒಟ್ಟು ಅರಾಜಕತೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ವ್ಯವಸ್ಥೆ ಏನಿದೆ, ಅದರ ವಿರುದ್ಧವಾಗಿ ನಾವು ಇವತ್ತು ಇಲ್ಲಿ ಜನಜಾಗೃತಿಗೋಸ್ಕರ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಇಲ್ಲಿ ಆಡಳಿತಕ್ಕೆ ಬಂದ ನಂತರದಲ್ಲಿ ಇದು ನಮ್ಮ ಸರ್ಕಾರ, ನಾವು ಏನು ಬೇಕಾದ್ರೂ ಮಾಡ್ತೀವಿ, ಇದನ್ನು ತಡಿಲಿಕ್ಕೆ ನೀವು ಯಾರು ಅಂತೇಳಿ ಪೊಲೀಸರನ್ನ ಕೇಳುವಂತ ಒಂದು ಅಹಂಕಾರದ ಮಾತು ಇವತ್ತು ಮುಸಲ್ಮಾನ ಯುವಕರಿಂದ ಬರ್ತಾ ಇದೆ. ಅನೇಕ ಕಡೆಗಳಲ್ಲಿ ನಾವು ವಿಡಿಯೋಗಳನ್ನು ನೋಡಿದ್ದೀವಿ. ನಮ್ಮ ಸರ್ಕಾರ ಇದೆ, ನೀವ್ಯಾರು ನಮ್ಮನ್ನು ಕೇಳೋಕೆ ಅಂತ ಹೇಳಿ ಪೊಲೀಸರನ್ನ ಪ್ರಶ್ನೆ ಮಾಡಿರ್ತಕ್ಕಂಥ, ಈ ದೇಶದ ಏನು ಆಡಳಿತ ವ್ಯವಸ್ಥೆ ಇದೆ ಅದನ್ನು ಪ್ರಶ್ನೆ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಈ ರಾಜ್ಯದಲ್ಲಿ ಬಂದಿದ್ರೆ ಅದು ಕಾಂಗ್ರೆಸ್ ಸರ್ಕಾರದ ಕಾರಣದಿಂದಾಗಿ ಆಗಿದೆ. ಕಾಂಗ್ರೆಸ್ನ ಉಪಮುಖ್ಯಮಂತ್ರಿಗಳು ಮಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾರೆ, ಇದು ನಿಮ್ಮ ಪರವಾಗಿ ಇರ್ತಕ್ಕಂಥ ಸರ್ಕಾರ, ನಿಮ್ಮ ರಕ್ಷಣೆಗೆ ಇರ್ತಕ್ಕಂಥ ಸರ್ಕಾರ, ನೀವು ಏನೇ ಮಾಡಿದ್ರು ಕೂಡ ನಿಮ್ಮ ಪರವಾಗಿ ನಾವು ಇದ್ದೀವಿ ಅಂತ ಹೇಳುವಂತಹ ಒಂದು ಕುಮ್ಮಕ್ಕನ್ನ ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರು ನೀಡ್ತಾರೆ. ಬಂಧುಗಳೇ, ನಮಗೆ ಗೊತ್ತಿದೆ, ನಿನ್ನೆ ಚಿಕ್ಕಮಗಳೂರಿನ ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯನ ಮೇಲೆ ಮುಸಲ್ಮಾನ ಗೂಂಡಾಗಳು ಮಾತ್ರ ಅಲ್ಲ, ಮುಸಲ್ಮಾನ ಮಹಿಳೆಯರು ಕೂಡ ಒಬ್ಬ ವೈದ್ಯನ ಮೇಲೆ ಹಲ್ಲೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅಲ್ಲಿಯ ಸರ್ಕಾರಿ ವೈದ್ಯರ ಮೇಲೆ ಹಲ್ಲೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಆದ್ರೆ ಸರ್ಕಾರದ ಕಡೆಯಿಂದ ಯಾವುದೇ ಆಕ್ಷನ್ ಇಲ್ಲ. ಚಲುವರಾಯ ಸ್ವಾಮಿ ಅಲ್ಲಿನ ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ, ಇದು ಕೇವಲ ಆಕಸ್ಮಿಕ ಘಟನೆ, ಇಲ್ಲಿ ಯಾವುದೇ ರೀತಿಯ ಕೋಮು ಗಲಭೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಕೇವಲ ಒಂದು ಆಕಸ್ಮಿಕವಾಗಿ ಆಗಿದೆ, ಇದರಲ್ಲಿ ಯಾವುದೇ ಹಿನ್ನೆಲೆ ಇಲ್ಲ, ಇದರಲ್ಲಿ ಯಾವುದೇ ಪೂರ್ವಾಪರವಾದಂತಹ ಘಟನೆಗಳಿಲ್ಲ, ನಾವು ಇದನ್ನೆಲ್ಲವನ್ನು ಸರಿ ಮಾಡ್ತೀವಿ ಅಂತೇಳಿ ಹೇಳಿಕೊಳ್ಳುವಂತ ಉಲ್ಲೇಖ.